neha hiremath ಕೊಲೆಯ ಪ್ರಕರಣ ಖಂಡಿಸಿ ಇವತ್ತು ಹುಬ್ಬಳ್ಳಿಯಲ್ಲಿ ಶಾ ಮಾರ್ಕೆಟ್ ಸೇರಿದಂತೆ ಪ್ರಮುಖ ಮಾರುಕಟ್ಟೆಗಳನ್ನ ಬಂದ್ ಮಾಡಿಸಿ ವ್ಯಾಪಾರಸ್ಥರು ನೇಹಾ ಅವರ ಕೊಲೆಗೆ ನ್ಯಾಯ ಕೊಡಬೇಕೆಂದು ಒತ್ತಾಯಿಸಿದ್ದಾರೆ. ಇವತ್ತು ಹುಬ್ಬಳ್ಳಿಯ ಶಾ ಬಜಾರ್ ನೋಡ್ತಾ ಇರಬಹುದು, ಇಡೀ ಮಾರುಕಟ್ಟೆನ ಬಂದ್ ಮಾಡಿದ್ದಾರೆ. ಶಾ ಬಜಾರ್ನ ಮಾರುಕಟ್ಟೆ ಸಂಪೂರ್ಣವಾಗಿ ಸ್ಥಗಿತಗೊಂಡಿದೆ. ಯಾಕಂದ್ರೆ ಹುಬ್ಬಳ್ಳಿಯ ಹೃದಯ ಭಾಗ ಮತ್ತು ಪ್ರಮುಖವಾದಂಥ ಮಾರುಕಟ್ಟೆ ಪ್ರದೇಶ ನಾವು ನೋಡ್ತಾ ಇರ್ಬೋದು. ಹುಬ್ಬಳ್ಳಿಯ ಶಾ ಬಜಾರ್ನೆಲ್ಲ ಇಡೀ ಆ ಮುಸ್ಲಿಂ ಧರ್ಮೀಯರು ತಮ್ಮ ವ್ಯಾಪಾರಸ್ಥ ಪ್ರಮುಖ ವ್ಯಾಪಾರಸ್ಥಾನ, ದಿನಕ್ಕೆ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಆಗ್ತಕ್ಕಂಥ ಸ್ಥಳ ಇದು. ಅವರು ಇಡೀ ಅಂಗಡಿ ಮುಗ್ಗಟ್ಟುಗಳನ್ನ ಬಂದ್ ಮಾಡಿದ್ದಾರೆ ಮತ್ತು ಅಲ್ಲಿ ಅಂಗಡಿ ಮಹಿಳೆಗಳ ಮೇಲೆ ಏನು neha hiremath ಅವರ ಪ್ರಕರಣಕ್ಕೆ ಕೊಲೆ ಪ್ರಕರಣ ಸಂಬಂಧಪಟ್ಟಂತೆ ಅವಳಿಗೆ ನ್ಯಾಯ ಕೊಡಬೇಕು ಮತ್ತು ನ್ಯಾಯ ಜಸ್ಟಿಸ್ ಅವಳಿಗೆ ಸಿಗಬೇಕು. ಒಂದು ಹೆಣ್ಣು ಮಗಳಾಗಿ ಅವಳಿಗೆ ನಾವು ಸಹ ನ್ಯಾಯ ಕೊಡ್ತೀವಿ. ಫಯಾಜ್ ಮಾಡಿದ ತಪ್ಪು ಒಂದು ರೀತಿಯಲ್ಲಿ ಎಲ್ಲ ರೀತಿ ಮಾಡಿದರೆ ನಾವು ಈಗ ದೃಶ್ಯಾವಳಿಯಲ್ಲಿ ನೋಡ್ತಾ ಇರ್ಬೋದು, ಆ ಇಡೀ ಶಾ ಬಜಾರ್ನ ಮಾರುಕಟ್ಟೆಗಳು ಸಂಪೂರ್ಣ ಬಂದಾಗಿರೋದು ಮತ್ತು ಇಡೀ ಆ ವ್ಯಾಪಾರಸ್ಥರು ಆ ಒಂದು ನೇಹಾ ನಿರಂಜನ್ ಹಿರೇಮಠ ಅವರ ಬೆನ್ನಿಗೆ ನಿಂತಿದೆ. ಫಯಾಜನ ಏನು ಕೊಲೆ ಮಾಡಿದ್ರೆ ಆತನಿಗೆ ತಕ್ಕ ಶಿಕ್ಷೆ ಆಗಬೇಕು ಅನ್ನೋ ರೀತಿ ಆಗ್ರಹ ಮಾಡ್ತಾರೆ. ನಾವು ಈ ಜೊತೆಗೆ ಶಾ ಬಜಾರ್ನ ವ್ಯಾಪಾರಸ್ಥರಿದ್ದಾರೆ, ಅವ್ರ ಜೊತೆ ಮಾತನಾಡಿಸೋಣ. ಏನು ನೇಹಾ ಹಿರೇಮಠರು ಯಾವ ರೀತಿ ನ್ಯಾಯ ಸಿಗಬೇಕು ಅನ್ನೋ ಬಗ್ಗೆನೂ ಸಹ ಅವರು ನೈತಿಕವಾಗಿ ಬೆಂಬಲ ಕೊಡ್ತಾ ಇದ್ದಾರೆ. ಅವರ ಇಡೀ ಸಂಪೂರ್ಣವಂತ ವ್ಯವಹಾರ ವಹಿವಾಟನ್ನ ಬಂದ್ ಮಾಡಿ ನೋಡ್ತಾರೆ. ಸರ್, ಈಗ ನೇಹಾ ಅವರ ಕೊಲೆಗೆ ಏನು ನ್ಯಾಯ ಕೊಡ್ಬೇಕಂತ ಇಡೀ ನೀವು ಮಾರುಕಟ್ಟೆ ಬಂದ್ ಮಾಡಿದ್ರಿ, ಯಾವ ರೀತಿ ಆಗ್ರಹ ಮಾಡ್ತೀರಿ?
ಆ ಮಾಡಿದ್ದವನ್ಗೆ ಕಠಿಣ ಶಿಕ್ಷೆ ಆಗಬೇಕು. ಅವನ್ಗೆ ಗಲ್ಲು ಶಿಕ್ಷೆ ಆಗಲಿ ಏನಾಗಲಿ ಫಾಸ್ಟ್ ಟ್ರ್ಯಾಕ್ನಾಗ ಹಾಕಿ, ನಮ್ಮ ಅಂಜುಮನ್ ಸಂಸ್ಥೆಯವರು ಹೇಳಿದ ಪ್ರಕಾರ ಫಾಸ್ಟ್ ಟ್ರ್ಯಾಕ್ನಾಗ ಹಾಕಿ 90 ದಿವಸ ಒಳಗೆ ಆ ಕೇಸನ್ನು ಮುಗಿಸ್ಬೇಕು. ಅವ್ನಿಗೆ ಕಠಿಣರಿಂದ ಕಠಿಣ ಶಿಕ್ಷೆ ಆಗಬೇಕು. ಇನ್ನು ಮುಂದೆ ಯಾರ ಜೋಡಿನೂ ಇಂಥ ಕೆಲಸ ಆಗಬಾರ್ದು ಅಂತೇಳಿ ನಾವು ಸರ್ಕಾರಕ್ಕೆ ಬೇಡ್ಕೋತೀವಿ.
सर, आप क्या बोलो, क्या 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 हत्या करोगे?
एक्चुअली क्या है सर, अभी हमारे अंजुमन से भी एक सर्कुलर पास हुआ है, कोई भी केस इसको नहीं पकड़ना, मुस्लिम हो या हिंदू हो, कोई भी वकील इसको केस डिपेंड नहीं करना, केस कोई भी नहीं पकड़ना बोल के अनाउंसमेंट हुआ सर। और अगली बात यह है कि वो सर बोले सर का फास्ट ट्रैक कोर्ट में डाल के, क्योंकि ज़्यादा लंबा नहीं खींचना चाहिए इसको। वो जो गलती किया है एक महीने के अंदर डिसाइड करके उसको या तो एनकाउंटर करना है या तो उसको फांसी दे देना है। ज़्यादातर गवर्नमेंट का पैसा वेस्ट बोलने वाला हूँ, जेल में रख के फौरन फास्ट ट्रैक कोर्ट में रख के उसको इमीडिएटली फैसला कर देना।
आपका अंगड़ी बंद करो, वो क्या वो डिसीजन हुआ?
हाँ, वो अंजुमन से हमारे सेकुलर आया कि आज पूरा दुकान बंद करना है बोल के। हमारे एम इंडस्ट्री साहब उनके डायरेक्शन में ये सब दुकान हमें बंद किए हैं। एक्चुअली शाह बाजार में 200 दुकानें हैं, या टोटल इधर शाह बाजार से लेके दुर्गत बेल तक देखे तो आप एक 2-2.5 हज़ार दुकानें देखने को मिलेगा आपको। टोटली बंद है आज और पूरा आधा आधा दिन बंद किए सर हम लोग, 8 o'clock से लेके 3 o'clock तक।
कितना कितना बजे करोगे?
ಆಲ್ ಮುಸ್ಲಿಂ ಶಾಪ್.
पूरा मुस्लिम शॉप सर टोटल।
ಓಕೆ, ಇದು ಶಾ ಬಜಾರ್ನ ಪ್ರಮುಖ ವ್ಯಾಪಾರಸ್ಥರು ಹೇಳ್ತಕ್ಕಂಥ ನೇಹಾ ಅವಳ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಮತ್ತು ತ್ವರಿತ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ನಲ್ಲಿ ಈ ನ್ಯಾಯ ತ್ವರಿತಗತಿಯಲ್ಲಿ ಪಾಸ್ ಮಾಡೋಕ್ಕೂ ಯಾವುದೇ ರೀತಿಯ ಕಲರನ್ನು ಬಣ್ಣವನ್ನು ಹಚ್ಚಬಾರ್ದು, ಹಿಂದೂ ಧರ್ಮೀಯರು ಸೌಹಾರ್ದಯುತವಾಗಿ ಬಾಳಬೇಕನ್ನೋದು ನಮ್ಮ ಆಗ್ರಹವಾಗಿದೆ ಎನ್ನುತ್ತಾರೆ. ಕ್ಯಾಮ್ರಾ ಪರ್ಸನ್ ವಿಜಯ್ ಜೊತೆ ಕಲ್ಮೇಶ್ ಮಂಡ್ಯಾಳ್, Karnataka Tak, Hubballi.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.